ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನನ್ನ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಮಳೆಗಾಲದಲ್ಲಿ ಮಳೆ ಬರ್ತಾಯಿದ್ರೆ ಈ ಖಾರ ಖಾರ ಹುಳಿ ಹುಳಿ ಗೊಜ್ಜು ತಿಂತಾಯಿದ್ರೆ badane Kai gujju ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ಚಪಾತಿ, ಅಕ್ಕಿ ರೊಟ್ಟಿ. ಇವಾಗ ನಾನು ರೈಸ್ ಮಾಡ್ಕೊಂಡಿದ್ದೀನಿ. ಇದು ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊ ಬಂದ್ಬಿಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ಬದನೆಕಾಯಿ ಸುಟ್ಟಿಟ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ, ಟೊಮಾಟೊ, ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿ ತೊಗೊಳ್ಳಿ. ಹಾಗೆ ಉಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಜಜ್ಜಿಟ್ಕೊಂಡಿದ್ದೀನಿ. ಇದು ಈರುಳ್ಳಿ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಎಣ್ಣೆ. ಇವಾಗ ಮಾಡೋದು ನೋಡೋಣ ಬನ್ನಿ. ಇದು ಸಿಪ್ಪೆ ಎಲ್ಲ ತೆಕ್ಕೋಬೇಕು ಫ್ರೆಂಡ್ಸ್. ಇವಾಗ
ನೋಡಿ ಫ್ರೆಂಡ್ಸ್, ಇವಾಗ ನಾನು ಇದು ಒಂದು ಬೌಲ್ ತೊಗೋತಾ ಇದ್ದೀನಿ, ಕಾಣಿಸ್ತಿದೆ ಅಲ್ವಾ? ಈ ಬೌಲ್ಗೆ ನೋಡಿ ಇವಾಗ ಇದು ಮೆಣಸಿನ್ಕಾಯಿ ಸುಟ್ಕೊಂಡಿದ್ವಲ್ಲ, ಇದು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಹಾಗೆ ಟೊಮೊಟೊ ಹಾಕ್ಕೊಬಿಡೋಣ. ಹಾಗೆ ನೋಡಿ ಈ ಬದನೆಕಾಯಿನೂ ಹಾಕ್ಕೊಬಿಡೋಣ ಎಲ್ಲ. ಹಾಗೆ ಇದು ಹೆಚ್ಚಿಟ್ಕೊಂಡು ಈರುಳ್ಳಿ ಆಮೇಲೆ ಹಾಕ್ಕೊಳ್ಳೋಣ, ಇದೇನು ಅವಶ್ಯಕತೆ ಇಲ್ಲ ಈಗ. ಹಾಗೆ ನಮಗೆ ಇಲ್ಲಿ ಬೆಳ್ಳುಳ್ಳಿ ಇಟ್ಕೊಂಡಿದ್ವಿ ನೋಡಿ, ಇದು ಜಜ್ಜಿ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿನೂ ಹಾಕ್ಕೊಬಿಡೋಣ. ನೋಡಿ ಇದೆಲ್ಲ ಹಾಕ್ಕೊಂಡಿದ್ದಾಯ್ತಲ್ಲ ಫ್ರೆಂಡ್ಸ್. ಇವಾಗ ನೋಡಿ ಇದೆಲ್ಲ ಹಾಕ್ಕೊಂಡಿದ್ದೀವಿ. ಇದು ಇದನ್ನು ಸರಿ ಇದನ್ನು ನಾನು ಇವಾಗ ಮಸಿಯ ಕೋಲಿಂದ ನಾನು ಅದನ್ನೆಲ್ಲ ನೀಟಾಗಿ ಮಸ್ಕೊ ಮಸಿತೀನಿ. ಇವಾಗ ಮಸ್ಕೊ ಬರ್ತೀನಿ.
ತುಂಬ ನೈಸಾಗಿ ಮಸಿಬೇಡಿ, ನಾನು ಸ್ವಲ್ಪ ತುಂಬ ನೈಸಾಗೋಯ್ತು. ಸ್ವಲ್ಪ ತರಿ ತರಿನೇ ಸಿಗಲಿ, ಆವಾಗಲೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ತುಂಬ. ನೋಡಿ ಇವಾಗ ಇದು ಈ ಥರ ಇಷ್ಟ ಆಗಿದೆ. ಇದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಷ್ಟು ಬೇಕು ಸ್ವಲ್ಪನೇ ಹಾಕ್ಕೊಳ್ಳಿ ಸಾಕು. ಅದು ಸ್ವಲ್ಪ ಟೇಸ್ಟಿಗೆ ಅಷ್ಟೇ ಎಣ್ಣೆ ಹಾಕ್ಕೊಳ್ಳೋದು ನಾವು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ. ಇವಾಗ ಹಾಗೆ ನೋಡಿ, ನಾವು ಸಣ್ಣದಾಗಿ ಹೆಚ್ಚಿಟ್ಕೋಬೇಕಿದು ಈರುಳ್ಳಿ, ಆವಾಗಲೇ ಟೇಸ್ಟ್. ಇದು ದಪ್ಪ ಆಗಬಾರ್ದು, ತುಂಬ ಎಷ್ಟು ಚಿಕ್ಕದಾಗಿ ಹೆಚ್ಕೋತೀರೋ ಅಷ್ಟು ರುಚಿ ಇರುತ್ತೆ. ಹಾಗೆ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಬಿಡೋಣ ಫ್ರೆಂಡ್ಸ್. ಮಳೆಗಾಲದಲ್ಲಿ ಮಳೆ ಬರ್ತಾಯಿದ್ರೆ ಫ್ರೆಂಡ್ಸ್, ಇದು ಮಳೆಯಲ್ಲಿ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಸ್ವಲ್ಪ ಖಾರ ಖಾರವಾಗಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದಂತೂ ನೆನೆಸ್ಕೊಂಡ್ರೆ ಬಾಯಲ್ಲಿ ಹಾಗೇ ನೀರು ಬರ್ತಾ ಇರುತ್ತೆ ನಮಗಂತೂ. ನೀವು ಒಂದ್ಸತಿ ಮಾಡಿ ತಿನ್ನಿ, ಆವಾಗಲೇ ಹೇಗೆ ಕಾಮೆಂಟ್ ಮಾಡೋಕ್ಕೆ ಗೊತ್ತಾಗುತ್ತೆ ಅಲ್ವಾ. ಹಾಗೆಯೇ ವಿಡಿಯೋ ನೋಡಿದ್ರಲ್ವಾ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಪ್ಲೀಸ್ ಫ್ರೆಂಡ್ಸ್.
ನೋಡಿ, ಇವಾಗ ಇದು ರೆಡಿ ಆಗಿದೆ. ಈ ಹದ ಕರೆಕ್ಟ್ ಇದೆ ನಮಗೆ, ಕರೆಕ್ಟ್ ಆಗಿದೆ ಇದು ಹದ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಲ್ಲ. ಹಾಗೆಯೇ ರೊಟ್ಟಿ ಜೊತೆಗಂತೂ ತುಂಬ ಟೇಸ್ಟಿ ಫ್ರೆಂಡ್ಸ್ ಇದು, ಅಕ್ಕಿ ರೊಟ್ಟಿಗಂತೂ ಮಿಸ್ಸೇ ಇಲ್ಲ. ಹಾಗೆ ಇವಾಗ ಸಾಂಬಾರು ಬೇಕಲ್ವ ರೈಸ್ಗೆ, ಈಗ ನೀರು ಗೊಜ್ಜು ಮಾಡೋದು ನೋಡೋಣ. ನೋಡಿ, ಒಣಮೆಣ್ಸಿನ್ಕಾಯಿ, ಟೊಮೆಟೊ ಇದನ್ನು ಸುಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ ಸಿಪ್ಪೆ ತೆಗೆದು. ಇದು ಒಣಮೆಣ್ಸಿನ್ಕಾಯಿ ಸ್ವಲ್ಪ ಡ್ರೈ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಎಣ್ಣೆ ಮತ್ತು ಉಪ್ಪು, ಹುಣಸೆಹಣ್ಣಿನ ರಸ, ನೀರು ಫ್ರೆಂಡ್ಸ್, ಇದಕ್ಕೆ ಇಷ್ಟು ಬೇಕು. ಇವಾಗ ಮಾಡೋದು ನೋಡೋಣ ಬನ್ನಿ ಇದನ್ನು. ನೋಡಿ, ನಾನಿವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆಗೆ ನಾನು ಅದೆಲ್ಲದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಬೇಕು ಅಂದರೆ ಕೆಲವರು ಕೈಯಲ್ಲೇ ಕಿವುಚ್ಕೋತಾರೆ, ಅದೇ ತುಂಬ ಟೇಸ್ಟು. ಆದರೆ ಸ್ವಲ್ಪ ಕೈ ಉರಿ ಬರುತ್ತೆ. ನಾನು ಅದಕ್ಕೋಸ್ಕರ ನಾನೇನು ಮಾಡ್ಕೊಂಡಿದ್ದೀನಿ ಅಂದರೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ ತರಿ ತರಿಯಾಗಿ. ನೋಡಿ, ಅದನ್ನು ಈ ಥರ ಜಾಲರಿಗೆ ಹಾಕ್ಕೊಂಡು ಹಾಕ್ಕೊಂಡೆ. ಇವಾಗ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದೇ ನೀರನ್ನೇ ಇದ್ರ ಮೇಲೆ ಹಾಕ್ಕೊಳ್ಳೋಣ ನೀಟಾಗಿ. ಅದೆಲ್ಲ ನೀಟಾಗಿ ಅದರದ್ದು ರಸ ಎಲ್ಲ ಬಿಡಬೇಕು, ಆ ಥರ ಅಷ್ಟು ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ನೋಡಿ, ಇದು ಈ ಥರ ನೀಟಾಗಿ ಜಾಲರಿ ಇಲ್ಲ ಅಂದವರು ಕೈಯಲ್ಲೇ ಕಿವುಚ್ಕೋಬೋದು. ಅಂದರೆ ಸ್ವಲ್ಪ ಕೈ ಖಾರ ಆಗುತ್ತೆ, ನನಗಾಗಲ್ಲ, ಅದಕ್ಕೆ ನಾನು ಹೀಗೆ ಮಾಡಿಕೊಂಡೆ. ಆಗೋರು ಮಾಡ್ಕೊಳ್ಳಿ ಅಷ್ಟೇ. ಹಾಗೆ ಇದಕ್ಕೆ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ನಲ್ಲ, ಆ ಹುಣಸೆಹಣ್ಣಿನ ರಸನೂ ಇದ್ರ ಮೇಲೆ ಹಾಕ್ಕೊಬಿಡೋಣ. ನೋಡಿ, ಇದಂತೂ ಯಾ ಬದನೆಕಾಯಿ ಗೊಜ್ಜಿಗೆ ಇದು ಸಾಂಬಾರು ಥರ ಹಾಕ್ಕೊಂಡ್ರೆ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಬಿಸಿ ಬಿಸಿ ಅನ್ನಕ್ಕೆ ತಿಂತಾಯಿದ್ರೆ ಖಾರ ಖಾರ ಆಗಿ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇದಾಗಿದೆ ಇವಾಗ. ನೋಡಿ, ಕಲರ್ ನೋಡಿಬಿಡಿ ಫ್ರೆಂಡ್ಸ್, ಇದ್ರ ಟೇಸ್ಟ್ ನೋಡಿ ನೀವು ಒಂದ್ಸತಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಕಾಮನಾಗೆಲ್ಲ ಮಾಡ್ತಾರೆ, ಬಟ್ ಇದೊಂದು ಸತಿ ಈ ಥರನೂ ಮಾಡಿ ನೋಡಿ. ಎಲ್ಲ ಬೇಯಿಸ್ಕೊಂಡು ಮಾಡ್ತಾರೆ, ಈ ಥರ ಸುಟ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೂ ಸ್ವಲ್ಪ ಟೇಸ್ಟಿಗೆ ಎಣ್ಣೆ ಹಾಕ್ಕೊಂಡು, ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡೋಣ ನಾವಿವಾಗ. ಮಿಕ್ಸ್ ಮಾಡಿಕೊಂಡ್ರೆ ಇದು ರೆಡಿ ಆಗಿದೆ ಫ್ರೆಂಡ್ಸ್. ಇವಾಗ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಪಲ್ಯ, ಆ ಬದನೆಕಾಯಿ ಗೊಜ್ಜು ಹಾಕ್ಕೊಂಡು ತಿಂತಾಯಿದ್ರೆ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೀವು ಒಂದು ಸತಿ ಮಾಡಿ ಕಾಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್.